ವ್ಯಾಯಾಮ ಮಾಡಿದ ನಂತರ ತಣ್ಣೀರಿನಲ್ಲಿ ಸ್ನಾನ ಮಾಡುವುದು ಆರೋಗ್ಯಕ್ಕೆ ಲಾಭದಾಯಕವೇ ಅಥವಾ ಹಾನಿಕಾರಕವೇ ಎಂಬುದರ ಬಗ್ಗೆ ಚರ್ಚೆಗಳು ನಡೆಯುತ್ತಲೇ ಇರುತ್ತವೆ. ಕೆಲವರು ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ದೇಹ ತಾಜಾವಾಗುತ್ತದೆ, ಸ್ನಾಯು ನೋವು ಕಡಿಮೆಯಾಗುತ್ತದೆ ಮತ್ತು ಕೊಬ್ಬು ಕರಗುತ್ತದೆ ಅಂತ ನಂಬ್ತಾರೆ. ಇನ್ನೂ ಕೆಲವರು ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ವರ್ಕೌಟ್ನ ಲಾಭ ಕಡಿಮೆಯಾಗುತ್ತದೆ ಎಂಬ ದೃಷ್ಟಿಕೋನದಲ್ಲಿದ್ದಾರೆ. ಆದರೆ ವೈಜ್ಞಾನಿಕ ದೃಷ್ಟಿಕೋನವೇನು ಹೇಳುತ್ತದೆ ಅಂತಂದರೆ, ಹೆಚ್ಚಿನ ವ್ಯಾಯಾಮದ ನಂತರ ದೇಹದ ತಾಪಮಾನ ಹೆಚ್ಚಾಗುತ್ತದೆ. ತಕ್ಷಣ ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ಸ್ನಾಯುಗಳ ಮೇಲೆ ರಕ್ತ ಪ್ರವಾಹ ಕಡಿಮೆಯಾಗುತ್ತದೆ. ಅದರಿಂದ ಸ್ನಾಯು ದುರಸ್ತಿ ಪ್ರಕ್ರಿಯೆ ನಿಧಾನವಾಗಬಹುದು. ಹಾಗಾಗಿ ಖಾಸಗಿ ಅಧ್ಯಯನಗಳ ಪ್ರಕಾರ ತಣ್ಣೀರು ಸ್ನಾಯು ನಿರ್ಮಾಣ ಮಾಡುವ ಜೀವಕೋಶಗಳ ಸಕ್ರಿಯತೆಯನ್ನು ತಡೀತದೆ ಅಂತ ಹೇಳ್ತದೆ. ಅದೇ ರೀತಿ ಪರಿಣಾಮ ದೀರ್ಘಕಾಲದಲ್ಲಿ ಸ್ನಾಯುಗಳ ಬೆಳವಣಿಗೆ ಕಡಿಮೆ ಆಗಬಹುದು. ಇನ್ನೊಂದೆಡೆ ತಣ್ಣೀರಿನ ಸ್ನಾನವು ಕೆಲವರಿಗೆ ತಾತ್ಕಾಲಿಕವಾಗಿ ನೋವು ಕಡಿಮೆಯಾಗಿ ತಾಜಾ ಅನಿಸಬಹುದಾದರೂ ಇದರ ಲಾಭವು ಶಾಶ್ವತವಾಗಿರುವುದಿಲ್ಲ. ಕೊಬ್ಬು ಕರಗಿಸಲು ತಣ್ಣೀರಿನ ಸ್ನಾನ ಪರಿಣಾಮಕಾರಿ ಎಂಬುದು ವಿಜ್ಞಾನದಲ್ಲಿ ಸ್ಪಷ್ಟವಾಗಿಲ್ಲ. ಕೊಬ್ಬು ಕಡಿಮೆಯಾಗಲು ಸೂಕ್ತ ಆಹಾರ, ನಿತ್ಯ ವ್ಯಾಯಾಮ ಮತ್ತು ವಿಶ್ರಾಂತಿಯ ಅಗತ್ಯತೆ ಇದೆ. ಹೃದಯದ ಸಮಸ್ಯೆ ಇರುವವರು ತಣ್ಣೀರು ಸ್ನಾನ ಮಾಡುವಾಗ ಎಚ್ಚರಿಕೆಯಿಂದ ಸ್ನಾನ ಮಾಡಬೇಕು ಅಂತ ವೈಜ್ಞಾನಿಕವಾಗಿ ನಂಬ್ತಾರೆ. ಹಠಾತ್ ತಾಪಮಾನ ಬದಲಾವಣೆ ದೇಹಕ್ಕೆ ಶಾಕ್ ಕೂಡ ಕೊಡಬಹುದು. ಅಂತಿಮವಾಗಿ ಹೇಳೋದಾದರೆ, ನೀವು ಸ್ನಾಯು ಬೆಳವಣಿಗೆಯ ಗುರಿಯೊಂದಿಗೆ ವ್ಯಾಯಾಮ ಮಾಡುತ್ತಿದ್ದರೆ ತಣ್ಣೀರಿನ ಸ್ನಾನವನ್ನು 2 ಗಂಟೆಗಳ ನಂತರ ಮಾಡಲು ಸಲಹೆ ನೀಡಲಾಗುತ್ತದೆ. ಇದರಿಂದ ದೇಹಕ್ಕೆ ದುರಸ್ತಿ ಪ್ರಕ್ರಿಯೆ ಬೇಕಾದ ಸಮಯ ದೊರೆಯುತ್ತದೆ. ಅದರ ಜೊತೆಗೆ ತಣ್ಣೀರಿನ ಸ್ನಾನ ಕೆಲ ಸಂದರ್ಭಗಳಲ್ಲಿ ಉಪಯುಕ್ತವಾಗಬಹುದಾದರೂ ಜಿಮ್ ಮಾಡಿದ ಬಳಿಕ ತಕ್ಷಣ ಸ್ನಾನ ಮಾಡುವುದು ಬೆಳವಣಿಗೆಗೆ ಲಾಭದಾಯಕವಲ್ಲ. ವೈಜ್ಞಾನಿಕವಾಗಿ ಪರಿಗಣಿಸಿ ನಿರ್ಧಾರ.